ನಮಸ್ತೆ ವೀಕ್ಷಕರೇ, ಡೆಲಿಷಿಯಸ್ ವೆಜ್ ಫುಡ್ ಚಾನಲ್ಗೆ ಸ್ವಾಗತ. ಈ ದಿನ ನಾನು ಮಸೊಪ್ಪು ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಮಸೊಪ್ಪು ಅಂದರೆ ಈಗ ಮಂಡ್ಯ, ಮೈಸೂರು ಕಡೆ ಎಲ್ಲ ಇದು ತುಂಬ ಫೇಮಸ್ ರೆಸಿಪಿ. ಬಸ್ಸೊಪ್ಪು, ಬಸ್ಸಾರು ಈ ಹಳ್ಳಿ ಕಡೆ ಎಲ್ಲ ಮುದ್ದೆ ಜೊತೆಗೆ, ಅನ್ನ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ ಇವತ್ತು ಮಸೊಪ್ಪನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮಸೊಪ್ಪನ್ನ ತುಂಬ ಬೇರೆ ಬೇರೆ ಥರ ಸೊಪ್ಪುಗಳು ಹಾಕಿ ಮಾಡ್ತಾರೆ. ನೀವು ಮಾರ್ಕೆಟ್ಗೆ ಹೋದರೆ ಮಸೊಪ್ಪಿನ ಸೊಪ್ಪು ಅಂತಲೇ ಸಿಗುತ್ತೆ. ಸೊ ಅಥವಾ ನೀವು ನಾನಿವತ್ತು ಪಾಲಾಕು, ಮೆಂತ್ಯ ಹಾಗೂ ಚಕೋತ ಸೊಪ್ಪಲ್ಲಿ ಮಸೊಪ್ಪು ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡೋಣ ಅಂತ ತಿಳ್ಕೊಳ್ಳೋಣ ಬನ್ನಿ. ಮಸೊಪ್ಪು ರೆಸಿಪಿ ಮಾಡೋದಕ್ಕೆ ನಾನಿದನ್ನು ಚಕೋತ ಸೊಪ್ಪು, ಪಾಲಾಕು ಹಾಗೂ ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಸೊ ಇದನ್ನು ನೀರಾಕಿ ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿಟ್ಕೊಳ್ಳೋಣ. ಈಗ ಮಸೊಪ್ಪಿಗೆ ನಾನು ಪಾಲಾಕ್ ಸೊಪ್ಪು, ಮೆಂತ್ಯ ಸೊಪ್ಪು ಹಾಗೂ ಚಕೋತ ಸೊಪ್ಪನ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ 8ರಿಂದ 10, ಜೀರಿಗೆ 2 ಸ್ಪೂನು, ಟೊಮ್ಯಾಟೊ ಅಂದರೆ ದೊಡ್ಡದಾದರೆ ಒಂದು 2 ತೊಗೋಬೋದು, ಹುಳಿ ಟೊಮ್ಯಾಟೊ ಆದರೆ ನಾನು ಸಣ್ಣದು 4 ತೊಗೊಂಡಿದ್ದೀನಿ. 2 ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಹಾಗೂ ಒಂದು 3/4 ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಸೊ ಈಗ ಹೇಗೆ ಮಾಡೋಣ ಅಂತ ತಿಳ್ಕೊಳ್ಳೋಣ ವೀಕ್ಷಕರೇ, ಬನ್ನಿ. ನಾನೀಗ ಸೊಪ್ಪನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೀಟಾಗಿ ಸಣ್ಣಗೆ. ಮತ್ತು ಬೆಳ್ಳುಳ್ಳಿ ಇದೆಲ್ಲ ಹೆಚ್ಕೊಂಡಿದ್ದೀನಿ ನೋಡಿ, ಟೊಮ್ಯಾಟೊ ಹೆಚ್ಕೊಂಡಿದ್ದೀನಿ, ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬನ್ನಿ ನೆಕ್ಸ್ಟು ಹೇಗೆ ಮಾಡೋದು ಅಂತ ನೋಡೋಣ. ನಾನು ಬೇಳೆನ ತೊಳೆದು ಕ್ಲೀನಾಗಿ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಈಗ ಇದಕ್ಕೆ ಸೊಪ್ಪನ್ನ ಆ್ಯಡ್ ಮಾಡೋಣ. ಈಗ ಇದಕ್ಕೆ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಕಟ್ ಮಾಡಿರ್ತಕ್ಕಂಥ ಸೊಪ್ಪೆಲ್ಲ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಅರಿಶಿನ ಹಾಗೂ ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಈಗ ಇದೊಂದು 3 ವಿಷಲ್ ಬರೋವರೆಗೂ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. 3ರಿಂದ 4 ವಿಷಲು ಬೇಯಿಸ್ಕೋಬೋದು. ಇದಕ್ಕೆ ಬೇಕಾದ್ರೆ ನೀವು ತೆಂಗಿನಕಾಯಿ ತುರಿ ಆ್ಯಡ್ ಮಾಡ್ಕೋಬೋದು. ಕೆಲವರು ಮೆಣಸು ಹಾಕ್ತಾರೆ, ಮೆಣಸು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಮೆಣಸು ಹಾಕಿಲ್ಲ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಒಂದು 3ರಿಂದ 4 ವಿಷಲ್ ಬರೋವರೆಗೂ ಚೆನ್ನಾಗಿ ಕೂಗಿಸ್ಕೊಳ್ಳೋಣ. ಈಗ 3 ಸತಿ ಕೂಗಿದೆ, ಹೇಗಾಗಿದೆ ಅಂತ ನೋಡೋಣ. ವಾವ್, ನೋಡಿ ವೀಕ್ಷಕರೇ, ಎಲ್ಲ ನೀಟಾಗಿ ಬೆಂದಿದೆ. ಸೊಪ್ಪು ಇದೆಲ್ಲ ನೀಟಾಗಿ ಬೆಂದಿದೆ. ಸೊ ಇದನ್ನು ನೀಟಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಅಂದರೆ ತುಂಬ ನುಣ್ಣಗೂ ಬೇಡ, ಒಂದು ಮಸಿಯೋ ಇದು ಬರುತ್ತಲ್ಲ ಅದರಲ್ಲಾದರೂ ಮಾಡ್ಬೋದು ಅಥವಾ ಸೌಟಲ್ಲಾದರೂ ಮಾಡ್ಬೋದು. ಕೆಲವರು ಮಿಕ್ಸಿಗೆ ಹಾಕ್ತಾರೆ, ನನಗೆ ಅದು ಮಿಕ್ಸಿಗೆ ಹಾಕೋದು ಅಷ್ಟೊಂದು ಇಷ್ಟ ಆಗಲ್ಲ. ಯಾಕಂದರೆ ನಾವು ಕಟ್ ಮಾಡಿ ಹಾಕಿರೋದ್ರಿಂದ ಇದನ್ನು ಸ್ವಲ್ಪ ಒಂದು ಸ್ಮ್ಯಾಶ್ ಮಾಡೋದ್ರಲ್ಲಿ ಅಥವಾ ಅಲ್ಲಿ ಪೊಟ್ಯಾಟೊ ಎಲ್ಲ ಸ್ಮ್ಯಾಶ್ ಮಾಡ್ತೀವಲ್ಲ, ಸ್ಮ್ಯಾಶರಲ್ಲಿ ಅಥವಾ ಒಂದು ಸೌಟಲ್ಲಾದರೂ ಈ ಥರ ನಾವು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈಗ ಇದಕ್ಕೆ ಲಾಸ್ಟ್ ಫಿನಿಶಿಂಗ್ ಒಂಚೂರು ಉಪ್ಪು ಎಲ್ಲ ನೋಡಿಕೊಂಡು ಒಗ್ಗರಣೆ ಕೊಡೋಣ. ನೋಡಿ ವೀಕ್ಷಕರೇ, ಈಗ ಕ್ಲೀನಾಗಿ ಎಲ್ಲ ಮಿಕ್ಸ್ ಆಗಿದೆ.
ಈಗ ಇದಕ್ಕೆ ಒಗ್ಗರಣೆ ಕೊಡುವಂಥ ಸಮಯ. ಎಣ್ಣೆ ಒಗ್ಗರಣೆ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಒಗ್ಗರಣೆ ಇಟ್ಟು ಎಣ್ಣೆ ಕಾದ ನಂತರ ಸಾಸಿವೆ, ಈಗ ಸಾಸಿವೆ ಚಿಟ್ಪಟ ಅಂತ ಇದೆ. ಸೊ ಅದಾದಮೇಲೆ ಅದಕ್ಕೆ ಒಂದು 2ರಿಂದ 3 ಮೆಣಸಿನ್ಕಾಯಿ ತೊಗೊಂಡು, ಒಂದು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹಿಂಗು. ಈಗ ಈ ಒಗ್ಗರಣೆನ ಅದಕ್ಕೆ ಸೇರಿಸೋಣ. ಈಗ ಬಿಸಿ ಬಿಸಿ ಅನ್ನದ ಮೇಲೆ ಮಸೊಪ್ಪು, ತುಪ್ಪ ಜೊತೆಗೆ ಏನಾದ್ರು ಸಂಡಿಗೆನೋ ಉಪ್ಪು ಮೆಣಸಿನ್ಕಾಯೋ ಏನೋ ಹಾಕ್ಕೊಂಡು ತಿಂತಿದ್ರೆ ಭಾಳ ರುಚಿಯಾಗಿರುತ್ತೆ. ಬಿಸಿ ತುಪ್ಪ. ನೋಡಿ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಮಸೊಪ್ಪಿನ ಸಾರು ಅನ್ನ. ಇದನ್ನು ಹೇಗಿದೆ ಅಂತ ನೀವು ಟ್ರೈ ಮಾಡಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Thank you.